ಇಲ್ಲಿ ಫೈಟಿಂಗ್ ಕುರಿ ಕಾಣ್ತಾ ಇದೆ. ಇದ್ರ ಹೆಸರು ಮಾರಿಕಾಂಬಾ ಗ್ರೂಪ್ ಡಿಫೆಂಡರ್ ತ್ರಿಬಲ್ ಸೆವೆನ್ ಅಂತ ಹೇಳ್ಬಿಟ್ಟು.
ಈ ಮಾರಿಕಾಂಬಾ ಗ್ರೂಪ್ ಡಿಫೆಂಡರ್ ತ್ರಿಬಲ್ ಸೆವೆನ್ ಕುಸ್ತಿ ಕುರಿ ಎಂಬುದು ಏನಿರುತ್ತೆ, ಇದರ ಎಲ್ಲ ಯೋಗಕ್ಷೇಮ ಆಗಿರ್ಬೋದು, ಇದಕ್ಕೆ ಆಹಾರ ನೀಡುವುದರಿಂದ ಹಿಡಿದು ಇದರ ನಿರ್ವಹಣೆಯನ್ನು ಅರವಿಂದ್ ಪಿ ಮತ್ತು ಅವರ ಸ್ನೇಹಿತರು ಏನಿರ್ತಾರೆ ಕೃಷ್ಣಾಪುರದ ಯುವಕರು, ಇವರೇ ನೋಡ್ಕೊಳ್ತಾ ಇರ್ತಾರೆ.
ಸರ್, ಈ ಬೆಳ್ಳಿಗದೆ ಇದೆಲ್ಲ ಎಲ್ಲಿ ಸರ್ ಪ್ರೈಸ್ ಮಾಡಿರೋದು?
ಇದು ಇಲ್ಲೇ ಅಜ್ಜಂಪುರದ ಹತ್ರ ಜಾವೂರಲ್ಲಿ.
ಇದು ಹದಿನಾರು ಕಣದಲ್ಲೂ ಕೂಡ ಪ್ರಥಮವಾಗಿ ಹದಿನಾರು ಫಸ್ಟ್ ಪ್ಲೇಸ್ ಗಳನ್ನ ಗಳಿಸಿರುತ್ತೆ. ನೀವೇನ್ ನೋಡ್ತಾ ಇದೀರಾ, ಈ ಒಂದು ಬೆಳ್ಳಿ ಗದೆ ಆಗಿರ್ಬೋದು, ಈ ತರ ಟ್ರೋಫಿಗಳಾಗಿರ್ಬೋದು.
ಸರ್, ಇದು ಹರಿಹರ, ರಾಣೆಬೆನ್ನೂರು, ಚನ್ನಗಿರಿ, ಹೊಳಲ್ಕೆರೆ, ಇಡಿಕಿ.
ಅದೇ ರೀತಿ ಇಲ್ಲಿ ಐದು ಬೈಕುಗಳಿದಾವೆ. ಈ ಬೈಕುಗಳನ್ನೆಲ್ಲ ಕೂಡ ಪ್ರತಿ ಪ್ರಥಮವಾಗಿ ಹದಿನಾರು ಏನ್ ಕಣ ಆಡಿರುತ್ತೆ, ಎಲ್ಲೂ ಕೂಡ ಸೆಕೆಂಡ್ ಪ್ಲೇಸ್ ಅನ್ನೋದೇ ಇರಲ್ಲ, ಫಸ್ಟ್ ಪ್ರೈಸ್ ಅನ್ನ ಗೆದ್ದಿರುತ್ತೆ. ಈ ಒಂದು ಏನ್ ಫೈಟಿಂಗ್ ಕುರಿ ಕಾಣ್ತಾ ಇದೆ, ಇದ್ರ ಹೆಸರು ಮಾರಿಕಾಂಬಾ ಗ್ರೂಪ್ ಡಿಫೆಂಡರ್ ತ್ರಿಬಲ್ ಸೆವೆನ್ ಅಂತ ಹೇಳ್ಬಿಟ್ಟು. ಇದು ಎಲ್ಲಿದೆ ಅಂತಂದ್ರೆ, ನಾವು ಲಾಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಏನೋ ನಮ್ಮ ಹೊಸದುರ್ಗ ತಾಲೂಕು ಕೃಷ್ಣಾಪುರ ಗ್ರಾಮದಲ್ಲಿ ಮಂಜುನಾಥ ಫಾರ್ಮ್ ಇದೆ, ಕುರಿ ಸಾಕಾಣಿಕೆ ಮಾಡಿದ್ದಾರೆ. ಆ ಒಂದು ಫಾರ್ಮ್ ಅಲ್ಲಿ ಒಂದು ಬೆಳೆದಂತಹ ಈ ಒಂದು ಫೈಟಿಂಗ್ ಕುರಿ ಹದಿನಾರು ಕಣಗಳು ಆಡಿ ಪ್ರಥಮವಾಗಿ ಒಂದು ಏನ್ ಪ್ರೈಸ್ಗಳು ಬಂದಿರುತ್ತೆ, ಬೆಳ್ಳಿ ಗದೆ ಆಗಿರ್ಬೋದು, ಈ ತರ ಟ್ರೋಫಿಗಳು, ಬೈಕ್ಗಳು ಎಲ್ಲದನ್ನೂ ಕೂಡ ಪ್ರಥಮವಾಗಿ ಗೆದ್ಕೊಂಡಿರುತ್ತೆ. ಸರ್, ಈ ಪ್ರೆಸೆಂಟ್ ಎಷ್ಟು ಅಲ್ಲಾಗಿದೆ ಸರ್ ಈ ಮರಿ?
ಈಗ ನಾಲ್ಕಲ್ಲಲ್ಲಿ ಐತಿ.
ಈ ನಾಲ್ಕು ಅಲ್ಲಲ್ಲಿದೆ.
ಹೌದು.
ಈಗ ನೀವು ತಗೊಂಬಂದ್ರಲ್ಲ, ಅವಾಗಿಂದ ಕೂಡ ಎಷ್ಟು ಪ್ರೈಸ್, ಯಾವ್ಯಾವ ಅಲ್ಲಲ್ಲಿ ಎಷ್ಟು ಪ್ರೈಸ್ ಮಾಡಿದೆ ಅಂತ ನಿಮಗೆ ಅಂದ್ರೆ ಗೊತ್ತಿದೆ?
ಜೀರೋ ಅಲ್ಲಲ್ಲಿ ಆರು ಕಣ ಇದೆ. ಜೀರೋ ಅಲ್ಲಲ್ಲಿ ಒಂದು ಬೈಕು, ಎರಡಲ್ಲಲ್ಲಿ ಎಂಟು ಕಣ, ಅವಾಗ ಮೂರು ಬೈಕು. ಈಗ ನಾಲ್ಕಲ್ಲಲ್ಲಿ ಎರಡು ಕಣ ಐತೆ, ಅದರಲ್ಲಿ ಒಂದು ಬೈಕ್ ಐತೆ, ಒಂದು ಬೈಕ್ ಐತೆ.
ಇವಾಗ ಪ್ರೆಸೆಂಟು ಒಂದಾಗಿದೆ.
ಹ್ಞೂ,
ಟೋಟಲ್ ಐದು ಬೈಕ್ಗಳನ್ನ ಫಸ್ಟ್ ಪ್ರೈಸ್ ಆಗಿ ಗೆದ್ಕೊಂಡಿದೆ.
ಹಾಂ, ಹೌದು.
ಹದಿನಾರರಲ್ಲಿ ಟೋಟಲ್ ಐದು ಬೈಕ್ ಇದೆ.
ಹಾಂ,
ನಿಮ್ಮ ಮಾರಿಕಾಂಬಾ ಗ್ರೂಪ್ ಡಿಫೆಂಡರ್ ತ್ರಿಬಲ್ ಸೆವೆನ್ ಏನ್ ಈ ಫೈಟಿಂಗ್ ಕೂರ ಇದೆ, ನೀವು ಇದನ್ನ ಎಲ್ಲಿಂದ ನೀವು ತಗೊಂಡ್ ಬಂದಿದ್ದು?
ಇದು ಸೌದತ್ತಿಯಿಂದ.
ಸೌದತ್ತಿಯಿಂದ ತಗೊಂಡ್ ಬಂದಿದ್ದೀರಾ.
ಹೌದು,
ಎಷ್ಟಕ್ಕೆ ಸರ್ ಅವಾಗ ನೀವು ಖರೀದಿ ಮಾಡಿದ್ದು ಇದನ್ನ?
ಒಂದು ಮೂವತ್ತು.
ಒಂದು ಮೂವತ್ತಾಗಿತ್ತು ನೀವು ತಗೊಂಡಾಗ.
ಹೌದು
ಈಗ ಪ್ರೆಸೆಂಟ್ ಇದಕ್ಕೆ ಬಹಳ ಅಭಿಮಾನಿಗಳಿದ್ದಾರೆ ಅಂತ ಕೇಳ್ಪಟ್ಟೆ ಸರ್, ಇದ್ರ ಬಗ್ಗೆ ಏನ್ ನಿಜನಾ?
ಹೌದೌದು, ತುಂಬ ಭಾಳ ಅಭಿಮಾನಿಗಳು ಇದ್ದಾರೆ.
ಹದಿನಾರು ಕಣಗಳು ಪ್ರಥಮವಾಗಿ ವಿನ್ ಆಗಿದೆ, ಎಲ್ಲೂ ಕೂಡ ಸೆಕೆಂಡ್ ಪ್ಲೇಸೇ ಇಲ್ಲ ಅಂತ ಹೇಳಿದ್ದಾರೆ.
ಹೌದು, ಎಲ್ಲೂ ಪ ಎಲ್ಲ ಫಸ್ಟೇ, ಎಲ್ಲ ತಗೋ ಫಸ್ಟೇ.
ಎಲ್ಲದಕ್ಕೂ ಫಸ್ಟ್ ಪ್ರೈಸ್. ಇಲ್ಲೇನ್ ಐದು ಬೈಕ್ ನಿಲ್ಸಿದಾರ, ಇದೆಲ್ಲದೂ ಕೂಡ ಇದ್ರದೇನಾ?
ಹಾಂ, ಹೌದು, ಇದ್ರದ್ದೇ
ಪ್ರತಿಯೊಂದು ಕೂಡ. ಯಾವ ಊರಲ್ಲಿ ಸರ್ ಫಸ್ಟ್ ಪ್ರೈಸ್ ಇದು ಬೈಕ್ ಎಲ್ಲ ಎಲ್ಲಿ ಸಿಕ್ಕಿದೆ ಅಂತ ಹೇಳ್ಬೋದಾ?
ಸರ್. ಇದು ಹರಿಹರ, ರಾಣೆಬೆನ್ನೂರು, ಆಮೇಲೆ ಚನ್ನಗಿರಿ, ಹೊಳಲ್ಕೆರೆ, ಹ್ಮ್, ಇಡಿಕಿ ಇದೆಲ್ಲ ಗೆದ್ಕೊಂಬಂದಿತ್ತು.
ಈ ಒಂದು ಏನು ಪ್ರತಿಯೊಂದು ಊರ ಹೆಸರು ಹೇಳಿದ್ರು ಎಲ್ಲದೂ ಕೂಡ ಫಸ್ಟ್ ಪ್ರೈಸ್ನೇ ಗೆದ್ದಿರೋದು. ಈ ಒಂದು ಬೈಕ್ ಹೆಂಗ್ ಕಾಣ್ತಾ ಇದೆ, ಹೋಂಡಾ ಆಗಿರ್ಬೋದು, ಸ್ಪ್ಲೆಂಡರ್ ಪ್ಲಸ್, ಸ್ಕೂಟಿ ಇವೆಲ್ಲದನ್ನು ಕೂಡ ಪ್ರಥಮವಾಗಿ ಫಸ್ಟ್ ಪ್ರೈಸ್ ಗೆದ್ದಿರುತ್ತೆ.
ಹಾಂ,
ಎಲ್ಲದಕ್ಕೂ ಹದಿನಾರು ಕಣದಲ್ಲೂ ಕೂಡ ಫಸ್ಟ್ ಪ್ರೈಸ್ ಗೆದ್ದಿರುತ್ತೆ.
ಹೌದು.
ಸರ್, ಈ ಬೆಳ್ಳಿ ಗದೆ ಇದೆಲ್ಲ ಎಲ್ಲಿ ಸರ್ ಪ್ರೈಸ್ ಮಾಡಿರೋದು?
ಇದು ಇಲ್ಲೇ ಅಜ್ಜಂಪುರದ ಹತ್ರ ಜಾವೂರಲ್ಲಿ.
ಅಜ್ಜಂಪುರದ ಹತ್ರ, ನಮ್ಮ ಇಲ್ಲಿ ಅಜ್ಜಂಪುರದ ಹತ್ರ ಜಾವೂರಲ್ಲಿ ಪ್ರೈಸ್ ಮಾಡಿದೆ.
ಜಾವೂರಲ್ಲಿ ಅದು.
ಈ ಬೆಳ್ಳಿ ಗದೆ ಹೆಂಗ್ ಕಾಣ್ತಾ ಇದೆ, ಇದನ್ನ ಅಲ್ಲಿ ಪ್ರೈಸ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ,
ಸರ್, ಇದು ಯಾವ ಜಾತಿ ಇದು ಸರ್? ಇದು ಫೈಟಿಂಗ್ ಕುರಿ
ನಾಟಿ ನಾಟಿ ಹೌದು
ನಾಟಿದೆನಾ ಸರ್? ಈ ಒಂದು ಫೈಟಿಂಗ್ ಕುರಿಗಳನ್ನ ಮೇಂಟೆನೆನ್ಸ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ ತುಂಬಾ ಜನ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಹೌದು. ಏನಂತ ಕಷ್ಟ ಏನಿಲ್ಲ, ಮಾಡ್ಬೋದು. ಅಂದರೆ ಗೋಧಿ, ಹುಳ್ಳಿಕಾಳು, ಬಿಳಿಜೋಳ, ಹಾಲು, ಮೊಟ್ಟೆ ಇಷ್ಟು ಕೊಡ್ತಾ ಇದೀವಿ ನಾವು.
ಆ, ಒಂದು ವಾಕಿಂಗ್ ಎಲ್ಲ ಯಾವ ತರ ಮಾಡಿಸ್ತಾರ ಸರ್?
ವಾಕಿಂಗು ಡೇ ಸಂಜೆ ಹೊತ್ತು ಒಂದು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರು ವಾಕ್ ಹಿಡಿತೀವಿ.
ಡೈಲಿ ವಾಕಿಂಗ್ ಕರ್ಕೊಂಡು ಹೋಗ್ತೀರಾ?
ಹಾಂ, ಡೈಲಿ ವಾಕಿಂಗ್ ಹಿಡಿತೀವಿ.
ಡೈಲಿ ವಾಕಿಂಗ್ ಕರ್ಕೊಂಡು ಹೋಗ್ತೀರಾ. ಮತ್ತೆ ಇದಕ್ಕೆ ಮೆಡಿಸಿನ್ ಎಲ್ಲ ಪ್ರತಿಯೊಂದು ಯಾವ ತರ ಸರ್ ಇದಕ್ಕೆ?
ಮೆಡಿಸಿನ್ ಏನು ಅಷ್ಟಿಲ್ಲ.
ಹಾ, ಹೋಮ್ ಮೇಡ್ ಫುಡ್ಗಳೇ ಸರ್ ಕೊಡೋದು?
ಹಾಂ, ಹೋಮ್.
ಎಲ್ಲ ಆರ್ಗಾನಿಕ್, ಬೇರೆ ಕಡೆಯಿಂದ ಏನ್ ತರ್ಸಲ್ಲ?
ಇಲ್ಲ ಇಲ್ಲ,
ಬೇರೆ ಕಡೆಯಿಂದ ಎಲ್ಲ ನೀವು ಹೋಮ್ ಮೇಡ್ ಆಗಿ ಫುಡ್ ಪ್ರಿಪೇರ್ ಮಾಡಿ ಕೊಡೋದಲ್ಲ ಅದು ಕೂಡ.
ನಾವು ನಾವು ಬೆಳೆದಂಥ. ಹಾಂ, ನಾವು ಬೆಳೆದಂಥ.
ಪ್ರಿಯ ವೀಕ್ಷಕರೇ, ನಮ್ಮ ಹೊಸದುರ್ಗ ತಾಲೂಕಿನ ಕೃಷ್ಣಾಪುರ ಗ್ರಾಮದಲ್ಲಿ ಇರುವಂತಹ ಶ್ರೀ ಮಂಜುನಾಥ ಫಾರ್ಮ್ ಏನಿದೆ, ಅದರಲ್ಲಿರುವಂತಹ ಶ್ರೀ ಮಾರಿಕಾಂಬಾ ಗ್ರೂಪ್ ಡಿಫೆಂಡರ್ ತ್ರಿಬಲ್ ಸೆವೆನ್ ಕುಸ್ತಿ ಕುರಿ ಅಂದರೆ ಫೈಟಿಂಗ್ ಕುರಿ ಏನಿದೆ, ಇದು ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಇದರ ಸಾಧನೆಯನ್ನು ತೋರಿದೆ. ಹಾಗೆ ಅಜ್ಜಂಪುರ ಹತ್ರ ಕೂಡ ಬೆಳ್ಳಿಗದೆಯನ್ನು ಗೆದ್ಕೊಂಡು ಬೆಳ್ಳಿಗದೆಯ ಬಾಹುಬಲಿ ಎಂದು ಹೆಸರುವಾಸಿಯಾಗಿದೆ ನಮ್ಮ ಅಜ್ಜಂಪುರ ಸೈಡಲ್ಲಿ. ಇದು ಪ್ರಸ್ತುತ ದಿನದವರೆಗೆ ಐದು ಬೈಕುಗಳನ್ನು ಸಹ ಹದಿನಾರು ಆಟದ ಕಣಗಳೊಂದಿಗೆ ಪ್ರಥಮವಾಗಿ ಗೆದ್ದುಕೊಂಡಿದೆ. ಈ ಮಾರಿಕಾಂಬಾ ಗ್ರೂಪ್ ಡಿಫೆಂಡರ್ ತ್ರಿಬಲ್ ಸೆವೆನ್ ಎಂಬುದು ಏನಿದೆ, ಇದು ಕೇವಲ ಕುರಿಯ ಹೆಸರಲ್ಲ, ಇದು ಕೃಷ್ಣಾಪುರ ಗ್ರಾಮದ ಗ್ರಾಮ ದೇವತೆಯಾದ ಶ್ರೀ ಮಾರಿಕಾಂಬಾ ದೇವಿಯ ಹೆಸರನ್ನ ಇದಕ್ಕೆ ಕರೀತಾರೆ. ಸ್ನೇಹಿತರೆ, ಕುರಿ ಸಾಕಾಣಿಕೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ನಂಬರ್ಗೆ ಸಂಪರ್ಕಿಸಿ. ಶ್ರೀ ಮಂಜುನಾಥ ಫಾರಂ ಬಗ್ಗೆ ಮತ್ತು ಅವರು ಕುರಿಗಳನ್ನು ಯಾವ ರೀತಿಯಾಗಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಎಂದು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ನಮ್ಮ ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳ್ತಾ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು ಸ್ನೇಹಿತರೆ.